ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಅಸಂಘಟಿತ ಚಾಲಕರ ಸಮಸ್ಯೆ ವಿಚಾರ ಏರ್ಪೋರ್ಟ್ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ ಸಂಸದ ಸುಧಾಕರ್. ಸಭೆ ಮುಗಿದ ನಂತರ ಮಾಧ್ಯಮಗಳಿಗೆ ಸಂಸದ ಸುಧಾಕರ್ ಹೇಳಿಕೆ. ಅಸಂಘಟಿತ ಚಾಲಕರ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದ್ದೇನೆ. ಪಿಕಪ್ ಪಾಯಿಂಟ್ಗೆ ಮೊದಲಿನಂತೆ ಯಥಾಸ್ಥಿತಿಯಲ್ಲಿ ಕಾಪಾಡಿಕೊಳ್ಳುವಂತೆ ಸೂಚನೆ ನೀಡಲಾಗಿದೆ. ಈ ಬಗ್ಗೆ ನಾಳೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಸಭೆ ನಡೆಸಲಿದ್ದಾರೆ. ಇನ್ನು ಒಂದು ವಾರದಲ್ಲಿ ಚಾಲಕರ ಸಮಸ್ಯೆಗೆ ಸಂಪೂರ್ಣ ಪರಿಹಾರ ಸಿಗಲಿದೆ. ಅಸಂಘಟಿತ ಚಾಲಕರಿಗೆ ಭರವಸೆ ನೀಡಿದ ಸಂಸದ ಸುಧಾಕರ್. ಟರ್ಮಿನಲ್ ಒಂದರ ಪಿಕಪ್ ಪಾಯಿಂಟ್ಗೆ ಅಸಂಘಟಿತ ಚಾಲಕರಿಗೆ ನಿರ್ಬಂಧ ವಿಧಿಸಿರುವ ಏರ್ಪೋರ್ಟ್. ಕಳೆದ ಒಂದು ತಿಂಗಳಿನಿಂದ ಇದೇ ವಿಚಾರವಾಗಿ ಹೋರಾಟ ನಡೆಸ್ತಾ ಇರುವ ಅಸಂಘಟಿತ ಚಾಲಕರು. ಚಾಲಕರ ಪರವಾಗಿ ಇಂದು ಏರ್ಪೋರ್ಟ್ ಅಧಿಕಾರಿಗಳೊಂದಿಗೆ ಸಂಸದ ಸುಧಾಕರ್ ಸಭೆ. Bureau report Yaliyur Radhakrishna, PrajaPower T V, Devanahalli.
ತುಂಬಾ ನಮಗೆ ರಿಕ್ವೆಸ್ಟ್ಗಳಾಗಿರ್ಬೋದು, ಆಹ್ವಾನಗಳಾಗಿರ್ಬೋದು, ದೂರುಗಳಾಗಿರ್ಬೋದು, ಅದು ತುಂಬಾ ಸಲ ಬಂದಿದೆ. ಅದರಲ್ಲಿ ಈ ನಾವೇನ್ ಡೌಟಿಂಗ್ ಅಂತೀವಿ ಅದ್ರ ಬಗ್ಗೆ ಆಗಿರ್ಬೋದು. ಇದು ಇದನ್ನೆಲ್ಲ ಹೊರತುಪಡಿಸಿ ಸರ್, ಈ ಈ ಈ ವ್ಯವಸ್ಥೆಯಿಂದ.
ದೂರದಲ್ಲಿದೆ ಐನೂರು ಮೀಟ್ರು. ಮತ್ತೆ ಇವರು ಯಥಾಸ್ಥಿತಿಯಲ್ಲಿ ಎಲ್ಲಿ ನಿಲುಗಡೆ ಮಾಡ್ತಾಯಿದ್ರು ಆ ನಿಲುಗಡೆ ಮಾಡಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ ಕೂಡ ಇದೆ. ಒಂದು ಏಳೆಂಟು ನಿಮಿಷವರೆಗೂ ಫ್ರೀ ಮಾಡಲಿ, ಬಂದಿದ್ದ ಕೂಡಲೇ ವಾಹನ ನಿಲುಗಡೆ ಏಳೆಂಟು ನಿಮಿಷ ಫ್ರೀ ಮಾಡಲಿ. ಆಮೇಲೆ ಬೇಕಿದ್ದರೆ ಒಂದು ಗಾಡಿಗೆ ಅವರು ಬೇರೆ ಬೇರೆಯವ್ರು ಜಾಸ್ತಿ ಕೊಡ್ತಾರೆ, ಅವರು ಭಾಳ ಹಣನೂ ತಗೊಳ್ತಾರೆ. ಈಗ ಊಬರು, ಖಾಸಗಿ ಸಂಸ್ಥೆಗಳವರು ಸಾವಿರದ ಐನೂರು ರೂಪಾಯಿ ಎರಡು ಸಾವಿರ ರೂಪಾಯಿಗೆ ಒಂದು ಬೆಂಗಳೂರಿಗೆ ಹೋಗ್ಲಿಕ್ಕೇ ಚಾರ್ಜ್ ಮಾಡ್ತಾರೆ. ಅದೇ ಇವರು ನಮ್ಮ ಖಾಸಗಿ ವಾಹನ ಚಾಲಕರು ಕೆಲವು ಸಲ ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಖಂಡಿತವಾಗಿಯೂ ಇವ್ರ ಬೆಲೆ ಕಡಿಮೆ ಇದೆ, ಅದಕ್ಕೆ ಜನ ಬರ್ತಾರಲ್ವಾ. ಎಲ್ಲಿ ಕಡಿಮೆ ಇರ್ತದೆ, ಪ್ರೈಸ್ ಕಾನ್ಷಿಯಸ್ ಜನ ಇರ್ತಾರೆ, ಅಂಥವರೆಲ್ಲ ನಮ್ಮ ಖಾಸಗಿ ವಾಹನಗಳನ್ನು ಪಾಪ ಅವರು ಅಳವಡ್ಕೊಳ್ತಾರೆ, ಅಳವಡಿಸ್ಕೊಳ್ತಾರೆ. ಅದಕ್ಕೋಸ್ಕರ ನಾನು ಇವ್ರಿಗೂ ಕೂಡ ಹೇಳಿದ್ದೇನೆ, ಏನಾದರೂ ಯೂಸರ್ ಚಾರ್ಜ್ ಏನಾದರೂ ಕೊಡಬೇಕು ಅಂತಂದರೆ ಒಂದು ಸ್ವಲ್ಪ ನಾಮಿನಲ್ ಆಗಿ ಯೂಸರ್ ಚಾರ್ಜು ಕೊಟ್ಟು ಇದನ್ನು ಬಗೆಹರಿಸಲಿಕ್ಕೆ ನಾನು ಕ್ರಮವನ್ನು ವಹಿಸ್ತೇನೆ. ಒಟ್ಟಾರೆಯಾಗಿ ಇವ್ರಿಗೆ ಅನ್ಯಾಯ ಆಗದಂತೆ ನಾವು ಕ್ರಮವನ್ನು ವಹಿಸ್ತೇವೆ.
ಅಲ್ಲ ಸರ್, ಇಷ್ಟು ದಿನ ಇದ್ದಿದ್ದನ್ನ ಯಾಕೆ ಬದಲಾವಣೆ ಮಾಡಕ್ಕೂ?
ಟ್ರಾಫಿಕ್ ಕಂಜೆಷನ್ ಆಗ್ತಾ ಇದೆ, ಭಾಳಷ್ಟು ಟ್ರಾಫಿಕ್ ಕಂಜೆಷನ್ ಆಗ್ತಾ ಇದೆ.
ಸಿದ್ದಿಕ ಹಿಂದೆ ಬರ ಅಣ್ಣ, ಒಂಚೂರು ನಿನ್ನ ಕೈ ಇಳ್ಸೋಣ.
ಕೆಲವು ಸಲ ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಈ ಥರ ಎಲ್ಲ ಕೂಡ ಕಂಜೆಷನ್ ಆಗಿ ಕೆಲವರು ವಿಮಾನ ಇದನ್ನು ಕೂಡ ಮಿಸ್ ಮಾಡ್ಕೊಂಡಿದ್ದಾರೆ. ವಿಮಾನವನ್ನೇ ಅವರು ಮಿಸ್ ಮಾಡ್ಕೊಂಡಿರುವಂಥ ಪ್ರಕರಣಗಳು ನಡೆದಿದೆ. ಒಂದು ಡಿಸಿಪ್ಲಿನ್ ತರಬೇಕು, ಟ್ರಾಫಿಕ್ ಡಿಸಿಪ್ಲಿನನ್ನು ತರಬೇಕು, ಸಮಯ ಇದನ್ನು ಕೂಡ ನಾವು ಪಾಲನೆ ಮಾಡಬೇಕು. ಈ ರೀತಿ ಎಲ್ಲ ಕಾರಣಗಳು ಕೊಟ್ಟಿದ್ದಾರೆ. ಮತ್ತು ಇನ್ನು ಲಾಂಗ್ ಟರ್ಮ್ ಪ್ಲ್ಯಾನ್ಸು ಅವ್ರು ಹೇಳಿದ್ದಾರೆ. ನಾನು ಹೇಳಿದ್ದೀನಿ, ತಕ್ಷಣಕ್ಕೆ ಲಾಂಗ್ ಟರ್ಮ್ ಪ್ಲ್ಯಾನ್ಸ್ ಮಾಡಿದ್ಮೇಲೆ ಎಲ್ರಿಗೂ ಅನ್ವಯ ಆಗುವಂಥ ಕಾನೂನು ತಂದಾಗ ತನ್ನಿ.
ಈಗ ಯಥಾಸ್ಥಿತಿಯಲ್ಲಿ ಮುಂದುವರಿಸಬೇಕು, ನಮ್ಮವ್ರಿಗೆ ನೀವು ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಹೇಳಿದ್ದೀನಿ. ಬಹುಶಃ ಇದು ಆಗುತ್ತೆ. ವಿತಿನ್ ಒನ್ ವೀಕ್ ಒಳಗಡೆ ಎಲ್ಲ ರೀತಿಯಲ್ಲಿ ಸುಖಾಂತ್ಯ ಆಗ್ಬೋದು.
Sir, aggregator app.
To city, city to airport.
Okay.
But otherwise they have multiple apps. It is their freedom to use what they want to.
They can use any app and they can come, or they can come as their solo.
Driver apps switch ಮಾಡ್ತಾರೆ, ಇಲ್ಲಾಂದ್ರೆ they operate without an app, sir.
That's fine.
ಹ್ಮ್ ಹೇಳಿ.
So ಒಂದು ಚಿಕ್ಕ ಉದಾಹರಣೆ ಇದಕ್ಕೆ.
From different days sir, ಬೇರೆ ಬೇರೆ ದಿನದಿಂದ. Just for showing an example ಇದು ತಗೊಂಡಿದ್ದೀವಿ.
ಹ್ಮ್ Next.
Moving on, sir.
Sir, moving on sir, ಇದು ಟೈಮ್ಸ್ ಆಫ್ ಇಂಡಿಯಾದಿಂದ ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿತ್ತು. ಅದರಲ್ಲಿ ತಾವು ನೋಡಿದ ಇದ್ದಕ್ಕೆ ಇದು ಅನಧಿಕೃತ ಪಾರ್ಕಿಂಗ್ ಆಗಿರ್ಬೋದು, ಆಮೇಲೆ.